Hi friends, ಎಲ್ಲರಿಗೂ ನಮಸ್ಕಾರ. ಗೀತಾಸ್ ಕ್ರಿಯೇಷನ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ಸ್ ಕಲೆಕ್ಷನ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸ್ಟಡ್ಸ್ ಡಿಸೈನ್ ಬಂದು ನಿಮಗೆ ಜಸ್ಟ್ 1 to 2 ಗ್ರಾಮ್ಸಲ್ಲಿ ಅಷ್ಟೇ ಬರುತ್ತೆ. ಸೊ ಇದು ಬಂದು ನಾವು ಡೈಲಿ ವೇರ್ ಮಾಡ್ಬೋದು, ಆಫೀಸ್ ವೇರ್ ಮಾಡ್ಬೋದು. ಆಮೇಲೆ ನಿಮಗೆ ಕಡಿಮೆ ರೇಟಲ್ಲೂ ಸಹ ಸಿಗುತ್ತೆ ಇದು ಸ್ಟಡ್ಸ್ ಇಯರಿಂಗ್ಸು. ಹಾಗೆಯೇ ಕಾಲೇಜ್ಗೆ ಹೋಗೋ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಹಾಗೆಯೇ ಇದ್ರ ಬಂದು ನಿಮಗೆ ಪ್ರೈಸ್ ಜಸ್ಟ್ 2 ಗ್ರಾಮ್ಸಿಗೆ ನಿಮ್ಗೆ ಅಪ್ರಾಕ್ಸಿಮೇಟ್ ಅಂತಂದರೆ, ಸೊ ಇವತ್ತಿನ ಪ್ರೈಸ್ ಬಂದು 7,000 ರುಪೀಸ್ ಇದೆ. ಸೊ ಅಪ್ರಾಕ್ಸಿಮೇಟ್ ಹೇಳೋದಾದರೆ 2 ಗ್ರಾಮ್ಸಿಗೆ 16,000 ರುಪೀಸ್ ಬರುತ್ತೆ ಅಮೌಂಟು. ಎಲ್ಲ 916 ಹಾಲ್ಮಾರ್ಕ್ ಇರೋವಂಥದ್ದೇ. ಸೊ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ, ಒಂದಕ್ಕಿಂತ ಒಂದು ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದರಲ್ಲಿ ಬೇರೆ ಬೇರೆ ಕಲರ್ಸಲ್ಲಿ ಇದೆ ನೋಡಿ. ಇವಾಗ ನಾನು ತೋರಿಸ್ತಾ ಇರೋ ಗ್ರೀನ್ ಕಲರಲ್ಲಿ ಮತ್ತು ಬ್ಲೂ ಕಲರ್, ಪಿಂಕ್ ಕಲರಲ್ಲಿ, ಎಲ್ಲ ಕಲರ್ಸಲ್ಲೂ ಅವೈಲೇಬಲ್ ಇದೆ. ಸೊ ಈ ಡಿಸೈನ್ಸ್ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಯರೆಸ್ಟ್ ಶಾಪ್ಗೆ ಹೋಗಿ ನೀವು ಅಲ್ಲಾದರೂ ಆರ್ಡ್ರ್ ಕೊಟ್ಟು ಮಾಡಿಸ್ಬೋದು. ಇದರಲ್ಲಿ ಯಾವುದಾದ್ರೂ ನಿಮಗೆ ಡಿಸೈನ್ ಇಷ್ಟ ಆಯಿತು ಅಂತಂದರೆ, ಈ ಶಾಪ್ ಬಂದು ಯಲಹಂಕ ನ್ಯೂ ಟೌನಲ್ಲಿ ಲೊಕೇಟ್ ಆಗುತ್ತೆ. ಇಲ್ಲಿ ಹೆಸರು ಬಂದು ಸಂತೋಷ್ ಜ್ಯುವೆಲರ್ಸ್ ಅಂತ ಯಲಹಂಕ ನ್ಯೂ ಟೌನಲ್ಲಿದೆ. ನಿಮಗೇನಾದರೂ ಇದರಲ್ಲಿ ಯಾವ್ದಾದ್ರು ಡಿಸೈನ್ ಇಷ್ಟ ಆಯಿತು ಅಂದರೆ ಅವ್ರಿಗೆ ಕೊಟ್ಟರೆ ಅವರು 100% ಮಾಡಿಕೊಡ್ತಾರೆ. ಸೊ ಹಾಗೆಯೇ ನಿಮ್ಮ ನಿಯರೆಸ್ಟ್ ಶಾಪಲ್ಲಿ ನೀವು ಹೋಗ್ತೀರಾ ಅಂತಂದರೆ ಈ ಡಿಸೈನ್ ತೊಗೊಂಡೋಗಿ ಅಲ್ಲಿ ಕೊಟ್ಟರು ಅಲ್ಲೂ ಕೂಡ ನಿಮಗೆ ಸೇಮ್ ಮಾಡಿಕೊಡ್ತಾರೆ ಇದೇ ಥರನೇ. ಹಾಗೆಯೇ ಇದರಲ್ಲಿ ಏನಾದರೂ ನಿಮಗೆ ಬೇರೆ ಬೇರೆ ಕಲರ್ ಸ್ಟೋನ್ ಬೇಕು ಅಂತಂದರೂ ಕೂಡ ನೀವು ಚೇಂಜಸ್ ಮಾಡ್ಕೋಬೋದು, ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಮಾಡ್ಕೊಂಡು ಮಾಡ್ಕೋಬೋದು. ಸೊ ನಿಮಗೆ ಜಸ್ಟ್ 2 ಗ್ರಾಮ್ಸಲ್ಲಿ ಬರುತ್ತೆ. 2-3 ಗ್ರಾಮ್ಸಲ್ಲಿ ನಿಮಗೆ ಆರಾಮಾಗಿ ಈ ಥರ ಸ್ಟಡ್ಸ್ ಇಯರಿಂಗ್ಸ್ ಡಿಸೈನ್ ಬಂದುಬಿಡುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.